Hi hello good morning. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾವೀಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಗೆಸ್ ಮಾಡೋಕ್ಕಾಗುತ್ತಾ? ಸೊ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ದೇವರಾಯನ ದುರ್ಗದ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ ನೋಡಿ ಫ್ರೆಂಡ್ಸ್.
ಹ್ಞೂ, ಪೂಜೆ ಸಾಮಾನು ತಗೋ. ಯಾಕೆ? ಲಕ್ಷ್ಮೀ ನರಸಿಂಹ ಸ್ವಾಮಿ. ನೋಡ್ರಿ ಕೋತಿಗಳು ಎಷ್ಟಾವಿಲ್ಲಿ. ಹ್ಮ್ ಬಂದು ಎಲ್ಲಾರ್ಗು ಟಾರ್ಚರ್ ಕೊಡ್ತಾವಿಲ್ಲಿ ಕೋತಿಗಳು ಬಂದು. ಚಿಕ್ಕ ಮರಿ ಕೋತಿಗಳು. ಈಗ ಕಾಲು ತೊಳ್ಕೊಂಡು ಸೀದಾ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರೋದು. ಹಾಯ್ ಮನ್ಮಿ, ಕಳ್ಳ ನಾಮ ಇಕ್ಸ್ಕೊಂಡು ಹೊಲ್ಟ ಮನ್ಮಿ ಒಳಿಕೆ ಬಂದು ದೇವಸ್ಥಾನ. ಇಲ್ಲೆಲ್ಲ ಮೊಬೈಲ್ ಅಲೋ ಇಲ್ಲ, ಅದಕ್ಕೆ ಸ್ವಲ್ಪ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮಾಡಿಸಿದಾಯಿತು. ಸೊ ಈಗ ಪ್ರಸಾದ ತಿನ್ನಕ್ಕೆ ಹೋಗ್ತಿದ್ದೀವಿ. ನೋಡ್ರಿ, ನಮ್ಮ ಪಾಪುನ ಎತ್ಕೊಂಡು ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಇವಾಗ ದೇವನದುರ್ಗದಲ್ಲಿ ಹೊಟ್ಟೆ ತುಂಬ ಊಟ ಆಯಿತು. ಊಟ ಮುಗಿಸ್ಕೊಂಡು ಇವಾಗ ದೇವಸ್ಥಾನದಿಂದ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ. ಕಲ್ಯಾಣಿ ಹೇಗಿದೆ ಹೆಂಗಿದೆ ಎಲ್ಲ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಕಲ್ಯಾಣಿ ಇಲ್ಲೇ ಇದೆ, ತೋರಿಸ್ತಾ ಇದ್ದೀನಿ. ಬಾ ಬಾ ಬಾ. ಈಗ ಕಲ್ಯಾಣಿ ಬಂದು ನೋಡಿ, ಇದು ದೇವಸ್ಥಾನದ ಹಿಂದೆ ಇರೋಂಥದ್ದು ನವಗ್ರಹ ದೇವಸ್ಥಾನ, ಚಿಕ್ಕದು ನವಗ್ರಹದ ಕಲ್ಲೆಲ್ಲ ಇದೆ ನೋಡಿ ಇಲ್ಲಿ. ಇದರಿಂದ ಇದು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ದೇವರಾಂದ್ರಗದು ಕಲ್ಯಾಣಿ ಹೇಗಿದೆ ಅಂತೀರಾ? ನೋಡಿ ಹಿಂಗಿದೆ ನಮ್ಮ ದೇವರಾಂದ್ರಗ ದೇವಸ್ಥಾನದ್ದು ಕಲ್ಯಾಣಿ.
ಮುಂಚೆ ಇನ್ನೂ ನೀರಿತ್ತು, ಈಗ ಕಮ್ಮಿ ಆಗ್ಬಿಟ್ಟಿದೆ ಅನ್ಸುತ್ತೆ. ನೋಡಿ ಇಲ್ಲಿ ಆಳ ಐತೆ ಅಂತೇಳಿ ಅಪಾಯ ಅಂತ ಬೋರ್ಡ್ ಹಾಕಿದ್ದಾರೆ. ಅಲ್ಲೆಲ್ಲ ಹೋಗಕ್ ಹೋಗ್ಬಾರ್ದು, ಹಂಗೆ ಮಾತಂಗೆ ನೋಡ್ಬೇಕಷ್ಟೇನೆ. ಮುಂಚೆ ಎಲ್ಲ ಇಲ್ಲಿ ಇನ್ನೂ ಜಾಸ್ತಿ ನೀರಿತ್ತಪ್ಪ, ಈಗ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ಅನ್ಸುತ್ತೆ.
ನೋಡಿ ಫ್ರೆಂಡ್ಸ್, ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಮತ್ತು ಫೋಟೋಸ್ ತೆಕ್ಕೊಳಕ್ಕಂತೂ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ನೋಡಿ, ಫುಲ್ಲು ಗಾಳಿ ಬೀಸ್ತಿತ್ತು, ವೆದರೆಲ್ಲ ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ನೋಡಿ, ಒಂದು ಐದು ನಿಮಿಷ ಅಲ್ಲಿ ನಿಂತ್ಕೊಳಕ್ಕಾಗಲಿಲ್ಲ ನಮಗೆ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಿತ್ತಲ್ಲಿ. ಎಷ್ಟು ಜೋರ ಗಾಳಿ ಬೀಸ್ತಿದೆ.
ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ, ಕೂರಕ್ಕೂ ಸಹ ಆಗ್ತಿಲ್ಲ. ಅದರಿಂದ ನಿಮಗೆ ಜಾಸ್ತಿ ನಾನು ತೋರ್ಸಕ್ ಆಗ್ತಿಲ್ಲ. ನೋಡ್ರಿ ಇವ್ರೆ ನಮ್ ಬಾಸ್ ಮನ್ವಿತ್, ಹಾಯ್ ಮಾಡ್ರಿ.
ಹಾಯ್.
ಇದೇನು ಕೆಳಗಿಡೋದು?
ಯಾವ್ದು ಇದ್ದಾ ಮಗ್ಗು
ಆ ಕೆಳಗಿಡೋದೇನಿದು? ಮಗ್ಗ.
ಬಾರಮ್ಮ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಾಮಚಿಲ್ಮೆಗೆ ಹೋಗ್ತಾ ಇದೀವಿ. ನಮ್ಮ ಪಾಪುಗೆ ಅಲ್ಲಿ ಜಿಂಕೆ ಎಲ್ಲ ಇರುತ್ತೆ, ಅದನ್ನೆಲ್ಲ ತೋರಿಸ್ಬೇಕು. ನೋಡಿ ಹೋಗ್ತಾ ಇದೀವಿ. ಇವಾಗ ಸ್ವಲ್ಪ ಗಾಳಿ ಕಮ್ಮಿ ಆಯ್ತು. ಬೆಟ್ಟ ಇಳಿದಿದಂಗೆ ಸ್ವಲ್ಪ ಗಾಳಿ ಕಮ್ಮಿ ಆಗ್ತೈತೆ.
ಎಲ್ಲಾನ ತೋರಿಸು. ನಾನು ಚೆಲ್ಲಿ ಎಲ್ಲ
ಇಲ್ಲ, ಈಗ ಬಂತು
ಅಲ್ಲಿ
ಬಂತು ಬಂತು ಬಂತು, ನಾಮಚಿಲ್ಮೆಗೆ ಬಂತು.
ಆ ಬಂದ್ಬಿಟ್ಟು ಆ
ನೋಡಿ ಫ್ರೆಂಡ್ಸ್, ಈಗ ನಾಮಚಿಲ್ಮೆ ಒಳಗಡೆ ಹೋಗ್ತಾ ಇದೀವಿ.
ನೆನ್ಪೈತಾ ಇಲ್ಲಿ ಬಂದಿದ್ದೆ ನೀನು ಯಾವಾಗನ?
ಹ್ಞೂ
ಯಾವಾಗ ಬಂದಿದ್ದೆ?
ಯಾವಾಗ ಬಂದಿದೆ?
ಏನ್ ಮಾಡ್ದೆ ಬಂದು?
ಈ ಕಡೆ ಫೇಸ್ ನೋಡಿ ಈ ಕಡೆ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಓಕೆ ಬಾ.
ನೋಡ್ರಿ ಇಲ್ಲಿ ಮೂರು ಜನ ಇಲ್ಲಿ ಇಲ್ಲೋ ಶಿರು.
ಬಿಡು ಬಿಡು ಅಲ್ಲಿ ಅರುಣ್ ಹೇಳಿ.
ಊಟ ಊಟ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇವರೇ ನಮ್ಮ ಹಸ್ಬೆಂಡು ಮಂಜುನಾಥ್ ಅಂತ. ಹಾಯ್ ಮಾಡ್ರಿ.
ಹಾಯ್
ಅವತ್ತಿಂದ ಮುಖ ತೋರಿಸಿರ್ಲಿಲ್ಲ, ಇವತ್ತು ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ. ಇವರೇ ನಮ್ಮ ಹಸ್ಬೆಂಡು. ಇವನು ಬಂದು ನಮ್ಮ ಪಾಪು. ಚಿನ್ನಮ್ಮ ಇಲ್ಲಿ ಹಾಯ್.
ಹಾಯ್ ಮೇಡಮ್.
ಆ್ಯಕ್ಚುಲಿ ನಮ್ಮ ಪಾಪುನ ತೋರಿಸಿದ್ದೀನಿ, ಆದರೆ ಇಂಟ್ರಡ್ಯೂಸ್ ಮಾಡಿಕೊಟ್ಟಿಲ್ಲ ಅಷ್ಟೇ. ಏನು ಮಾಡ್ತಿದ್ದೀರಾ ಮಂಜೋರೆ? ಏನು ಮಾಡ್ತಿದ್ದೀರಾ?
ಬಟ್ಟೆ ಇಲ್ಲಿಗೆ ಬಂದೈತೆ ಅಮ್ಮ, ಬಟ್ಟೆ ಇಲ್ಲಿಗೆ ಬಂದೈತೆ.
ಏನು ಮಾಡೋಣ, ಎಲ್ಲ ವ್ಲಾಗ್ ಮಾಡಿದ್ ವಿಡಿಯೋ ಮಾಡಿದ್ದಾಯ್ತು, ಎಲ್ಲ ಆಯಿತು.
ನಿಂದು ಅಮ್ಮ,
ಈಗ ನಾಮ್ಚಿನ ಮೇಲೆ ಇದ್ದೀವಿ.
ನೆಕ್ಸ್ಟ್ ಎಲ್ಲಿಗೆ?
ನಿಂದು ಬಟ್ಟೆ ಅಲ್ಲಿಗೆ ಬಂದೈತೆ
ನಾಮ್ಚಿನ ಮೇಲೆ ಈಗ ಇದು ನೋಡ್ತಾ ಇದ್ದೀವಿ.
ಹಾಂ, ಹೌದಾ?
ಈಚೆಗೆ. ಹ್ಮ್.
ಹಾಂ, ನೆಕ್ಸ್ಟ್ ಎಲ್ಲಿಗೆ ಅಂತ ಹೇಳ್ರಿ.
ನೆಕ್ಸ್ಟ್ ಇನ್ನೇನು ಮಾಡೋದು, ಹೋಗಿ ತಗೋದು ಹೋಗ್ತಾ ದಾರಿಲಿ ಎಲ್ಲನೂ ಏನೋ ತಿನ್ಕೊಂಡು ಸೀದಾ ಮನೆಗೆ ಹೋಗೋಣ.
ಹ್ಞೂ
ಇವತ್ತು ಲೀವ್ ಇತ್ತಲ್ಲ, ಅದರಿಂದ ಹೊರಗಡೆ ಬಂದು ಇವ್ರ ಜೊತೆ ವ್ಲಾಗಿಗೆ ಸಪೋರ್ಟ್ ಮಾಡ್ಕೊಂಡು ಆಡ್ಕೊಂಡಿದ್ದೀನಿ.
ಹಾಂ, thank you.
Hi friends, ಇವತ್ತು ನಾವು ಬೆಳಗಿನ ದೇವರದುರ್ಗದಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾ ನಮ್ಮ ವೈಫು ಒಳ್ಳೆ ಕಾಫಿ ಕುಡಿಬೇಕು ಅಂದರು. ಅದಕ್ಕೆ ನಾವು ಹೋಗಿ ಜಾಗ ಬಂದು ಮಿಸ್ಟರ್ ಚಾಯ್. ಇದು ಬಂದು ಬೆಳಗುಂಬ ರೋಡಲ್ಲಿದೆ. ಇಲ್ಲಿ ನಿಮಗೆ ಒಳ್ಳೆ ಕಾಫಿ ಸಿಗ್ತದೆ. ಕಾಫಿ ಜೊತೆಗೆ ಒಳ್ಳೆ ಸ್ನ್ಯಾಕ್ಸ್ ಸಿಗುತ್ತೆ, ವೆರೈಟಿ ವೆರೈಟೀಸ್ ಸ್ನ್ಯಾಕ್ಸ್ ಇರ್ತವೆ, ನಿಮಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡಿ, ಒಳ್ಳೊಳ್ಳೆಯದು ಮೋಮೋಸ್ ಆಗ್ಬೋದು, ಫ್ರೂಟ್ ಜ್ಯೂಸ್ ಆಗ್ಬೋದು, ಎಲ್ಲ ಸಿಗುತ್ತೆ. ನಾವು ಸದ್ಯಕ್ಕೆ ಎರಡು ಕಾಫಿ ಆರ್ಡ್ರ್ ಮಾಡ್ಕೊಂಡು ಕಾಫಿ ಆರ್ಡ್ರ್ ಮಾಡ್ಕೊಂಡು ನಾವು ನಮ್ಮ ವೈಫ್ ಇಬ್ಬರು ಕುಡ್ದು, ನನ್ನ ಮಗನೂ ಟೇಸ್ಟ್ ಮಾಡ್ತೀನಿ ಅಂದ, ಅವನಿಗೂ ಟೇಸ್ಟ್ ಮಾಡಿಸ್ಬಿಟ್ಟು ಕುಡಿದು ಕೂತ್ಕೊಂಡು ತುಂಬ ಚೆನ್ನಾಗಿದೆ. ಇದು ಕರ್ನಾಟಕದಲ್ಲಿ ಆಲ್ಮೋಸ್ಟು ಒಂದು ಸಾವಿರ ಪ್ಲಸ್ ಅಂಗಡಿ ಇದೆ. ನನ್ನ ಮಗ ಹಂಗೆ ಸ್ನ್ಯಾಕ್ಸ್ ಕೇಳ್ದ ಅಂತೇಳಿ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡ್ದೆ. ಅದು ಅವನೊಬ್ಬನಿಗೋಸ್ಕರ ಅಂತ ಆರ್ಡ್ರ್ ಮಾಡಿದ್ದು. ನಾವು ಕಾಫಿ ಕುಡ್ದು ಮತ್ತು ತುಂಬ ಚೆನ್ನಾಗಿದೆ. ನಿಮಗೂ ಏನೋ ಬೇಕಂದರೆ ವಿಸಿಟ್.
ಚಾಮುಂಡೇಶ್ವರಿ ಹುಟ್ಟಿದ ದಿನ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಚಾಮುಂಡೇಶ್ವರಿಗೆ ಪೂಜೆ ಮಾಡಿಸ್ಕೊಂಡು ನಿಂಬೆಹಣ್ಣಿನ ದೀಪ ಹಚ್ಚಿ ಕೈ ಮುಕ್ಕೊಂಡು ಬಂದ್ವಿ. ಸೊ ಪ್ರಸಾದ ಕೊಡ್ತಿದ್ರು, ಪ್ರಸಾದ ತಿಂದ್ಕೊಂಡು ರಿಟರ್ನ್ ಬಂದ್ವಿ. ನಾವು ದೇವಸ್ಥಾನದಿಂದ ಬಂದಾಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸೊ ನೈವೇದ್ಯಕ್ಕೆ ಅಂತ ಸಜ್ಜಿಗೆ ಮಾಡಿದ್ದೆ. ಸಜ್ಜಿಗೆ ಮಾಡಿ ತೇತ್ಕಾಯಿ ಹೊಡೆದು ಪೂಜೆ ಮಾಡ್ತಾಯಿದ್ದೀನಿ.
ದೇವ್ರ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, bye.